ಬರೀ ಮೈಲ ಅವನಿಗೆ ಹೊಡೆದ್ಬಿಡ್
ಸರತ್ತು ಸಸಂಕು.
ಮಕ್ಳಿಗೆ ಸೇರ್ಸಿ ಹೊಡೆದಾಕ್ಬಿಡ್ತೀನಿ ನಾನು.
ನನಗೆ ಕೊಡಿತದೆ ಲೂಸ್ ಉಂಟು ನಿಂಗ.
ನಿನ್ ನಮ್ಮ ಅತ್ತೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗವ್ರೆ.
ಒಂಥರ ಜಾಸ್ತಿ ಈಗ.
ಅಪ್ಪ ಹೋಗಿ ಬಂದ್ಬಿಡ್ತೀನಿ ರಘುಣ, ನಾನು ಎಲ್ಲ ಹೋಯ್ತಾ ಇರೋದು.
ನಾನು ಬರ್ಲ ಕಣಪ್ಪ.
ನಿನ್ ನಾನು ಯಾಕಣದು ಕಣ್ಮ ನನ್ನ ಮಗನೇ, ಹೆಂಗ್ ರಕ್ತ ಬರ್ತದೆ ಮಾಡಮ್ಮ.
ಹೋಗ್ ಸುಮ್ಮನೆ ಸುಸ್ತಾದಂಗೈತೆ.
ಅಣ್ಣ ಕಾರ್ಕಿ ಇದ್ಯಾಕಪ್ಪ ಬೆಳಗ್ ಬೆಳಗ್ಗೆ ಹೆಂಗ್ ಬೈಕ ಕರ್ಕೊಬತ್ತಿದ್ಯಾ?
ಏಯ್ ಜಲ್ದಿ ಕರ್ಕೊಂಡ್ ಕರ್ಕೊಂಡೋಗಿಲ್ಲ ಕೆಂಪೇರಿ.
ಗುರು double eight four five six ಗುರು. ಗುರು ಇದು ಏನ್ ಗುರು ನಿನ್ ತಮ್ಮ ಹಿಂಗ್ ಬೈತೆ ನಂಗೆ?
ಆಸ್ಕೆ ಬಾ ಜಲ್ದಿ ಹೋಗ.
ಗಾಯ್ಸ್ ಏನ್ ಗೈಸ್ ಎಲ್ಲ ಬೈತಿದ್ದೀರಾ? ದೊಡವ ನೀನು ಓದ್ಬಿಡು ಸಿ. ಓ ಕರ್ಕೋಯ್ತವನ್ ಇರಮ್ಮ.
ಕರ್ಕೊಂಡೆ ಇರ್ಬೋದು ಹೊಸ ಹೋಗಂತ.
ಯಾರ್ಯಾರು ವೆಯ್ಟ್ ಮಾಡ್ತಿರೋದು
ನಾನು ಈ ಬಾಗ್ ಬಾಗ್ ತಿಗಾಮುಚ್ಕೊಂಡು
ಗುರು? Double eight four five six ಗುರು, ನೀನು ಬರ್ತೀಯ ಗುರು ಕಾರಲ್ಲಿ ಹೋಗೋ ಜುಮ್ ಅಂತ.
ಈಗ ಬಸ್ ಹೋಯ್ತಿರೋದು ನಾನು.
ಅಯ್ಯ ಗುರು ಇರ ಗುರು, ಬಂದೆ ನಾನು ಬರ್ತೀನಿ ಕಣಂತೆ.
ಜಲ್ದಿ ಮತ್ತೆ ಹೋಗು,
ದೊಡವ ಜಿಂಕೋ, ನಾನು ಏನಿಲ್ಲ ಎರಡ್ ನಿಮಿಷಕ್ಕೆ ರೆಡಿ ಆಗೋಯ್ತೀನಿ. ಬನ್ನಿ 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 ಗಾಯ್ಸ್.
ನಾ ಏನ್ ರೆಡಿ ಇವೆ ಚೆನ್ನಾಗೋ ಬಟ್ಟೆ ನಾಷ್ಟ ಮಾಡ್ಕೊಂಡ್ ನಡಿ. ಅದಕ್ಕೆ ಅವ್ರು ಆಸ್ಪತ್ರೆಗೆ ಹೋಯ್ತಾರೆ ಕಣು, ಎಲ್ಗೋದೆ.
ಶಶಿಕಲಾ ಏ ದೊಡಪ್ಪ ಬಸ್ಸಲ್ಲಿ ಹೋಗ್ಬೇಡ ಪ್ಲೀಸ್, ಇರು ಕಾರಲ್ಲಿ ಹೋಗವ, ಸುಮ್ನೆ ಇರ್ಬೇಕು ಗುರು ನೀನು.
ಮತ್ತೆ ಜಲ್ದಿ ಹೋಗು.
ಇರು ಎರಡ್ ನಿಮಿಷ ಇರು ಗುರು, ಬರ್ತೀನಿ. ಗೈಸ್ ನಮ್ಮ ಅತ್ತೆ ಹುಷಾರಿಲ್ಲ ನೋಡ್ಕೊಬರಕ್ಕೆ ಅಂತ ಎಚ್ ಡಿ ಕೋಟೆಗೆ ಹೋಗ್ಬೇಕು ನಾವ್ ಇವಾಗ. ಗೈಸ್ ನಮ್ಮ ಅಟ್ಲಿ ಇವತ್ತು ಮೇವು ಬಾತು ಮೊಸರು ಬಿಟ್ಕೊಂಡಿಲ್ಲ ನಮ್ಮಮ್ಮ, ನಂಗೆ ಕೆಮ್ಲು ಅಂದ್ಬಿಟ್ಟು. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಶರತ್ ಕನ್ನಡಿಗರ ಫ್ಯಾಮಿಲಿ ಮಾಡೋ ನಮಸ್ಕಾರ ಗೈಸ್.
ಅಲ್ಲಿ ಒಂಬರ್ಗಳಿಲ್ಲ ಹೋತಾನ
ಇವತ್ತು ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಡಿಯ ಫಸ್ಟು
ಇವತ್ತು ಇಲ್ಲಿ ನೋಡಿ ನಮ್ ಪೂರ್ತಿ ಫ್ಯಾಮಿಲಿ, ನಮ್ ದೊಡ್ಡಪ್ಪ, ನಮ್ ದೊಡ್ಡಮ್ಮ, ನಮ್ಮಪ್ಪ, ನಮ್ಮಮ್ಮ ಎಲ್ರೂ ನಮ್ಮ ಅತ್ತೆ ನೋಡ್ಕೊಬರಕ್ಕೆ ಅಂತ ಎಚ್ ಡಿ ಕೋಟೆಗೆ ಹೋಯ್ತಾವಿ.
ಹೇಳಲ್ಲ
ನಮ್ಮ ಅತ್ತೆ ಸ್ವಲ್ಪ ಹುಷಾರಿಲ್ಲ. ಇವತ್ತಿನ ವಿಡಿಯೋನ ಫ್ಯಾಮಿಲಿ ಜೊತೆ ಸ್ಟಾರ್ಟ್ ಮಾಡ್ತಾನೆ. ಗೈಸ್ ಸಿಕ್ಕಾಪಟ್ಟೆ ಮಳೆ ಬರ್ತದೆ ಅನ್ಕೊಳ್ಳಿ. ಇದೇ ಹಾಸ್ಪಿಟಲ್ ಅಲ್ಲಿ ನಮ್ಮ ಅತ್ತೆನ ಅಡ್ಮಿಟ್ ಮಾಡಿರೋದು, ಬನ್ನಿ ನೋಡ್ಕೊಬರವ. ನಮ್ ಕಾರ್ಗೆ ಇವಾಗ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ತವನೆ ಗೈಸ್. ಅಲ್ಲಿ ಡೀಸೆಲ್ ಹಾಕ್ಸ್ತಾ ಇದ್ರ ನಾನು. ಇಲ್ಲಿ ನೋಡಿ, ಇಲ್ಲಿ ರೇಂಜ್ ಇನ್ಕ್ರೀಸ್ ಐತಾ ಇರ್ತದೆ ನೋಡಿ, ಎಂಟ್ನೂರು. ಹಾ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ರೇಂಜ್ ಇಲ್ಲಿ ಇನ್ಕ್ರೀಸ್ ಆಯ್ತದೆ ಮತ್ತೆ ಇಲ್ಲಿ ಇರ್ತದೆ. ಸಡ್ ಸಡನ್ ಆಗಿ ತೋರಿಸ್ತಾ ಇದೆ. ಇನ್ನೇನೋ ತುಂಬ್ತು ನೋಡೋಣ, ಇನ್ನೇನೋ ತುಂಬ್ತು ತುಂಬ್ತು ನೋಡ್ರಿ ನೋಡ್ರಿ, ಏನೋ ತುಂಬಿಲ್ವಾ?
ಇಲ್ಲ ಇಲ್ಲ ಇಲ್ಲಿ ತುಂಬೇಕಲ್ಲ.
ಇಲ್ಲಿ ತುಂಬುತ್ತು. ಹಾ ಹಾ ಗೈಸ್ ನಮ್ಮ ಅತ್ತೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗವ್ರೆ. ಕೈಗೆ ಬಳೆಗಚ್ಚು ಚುಚ್ಬಿಟ್ಟದೆ, ಅಂದ್ರೆ ಅವರು ಜಾರು ಬಿದ್ಬಿಟ್ಟು ಬಳೆಗಚ್ಚು ಚುಚ್ಕೊಬಿಟ್ಟಂಗಾಗಿತ್ತು, ಹಂಗಾಗಿದ್ದು. ಏನಿಲ್ಲ, ಒಂದ್ ಸ್ವಲ್ಪ ದಿವಸ ಸರಿ ಆಯ್ತದೆ. ಕೈಗೆಲ್ಲ ಇದಾಕವ್ರೆ ಇವಾಗ. ಆದ್ರೆ ನಮ್ಮೂರ್ಗೆ ಕರ್ಕೋಬೇಕು, ಇಲ್ಲ ಅವ್ರ ಮನೆಗೆ ಡ್ರಾಪ್ ಮಾಡ್ಬಿಟ್ಟು ಬರ್ಬೇಕು. ಅದ್ ಎಳಿಯಪ್ಪ ಡೋರ ಪ್ರೆಸ್ ಮಾಡು, ಎಳಿ ಎಳಿ.
ಹ್ಮ್ ಅಷ್ಟೇ.
ಅದು ಕಣಪ್ಪ ಕಲ್ತ್ಬಿಟ್ಟೆ ಬಿಡಪ್ಪ, ಕಾರ್ ಓಡ್ಸೋದೇ ಕಲ್ತ್ಕೊಬಿಡ್ತೀಯ ಒಂದ್ ಎರಡು ದಿವಸ ಬಿಟ್ರೆ ನೀನು. ಗುರು ಹೆಂಗಿತ್ತು ಗುರು ನಿನ್ ತಂಗಿ ಹೆಂಗಿದ್ರು ಗುರು?
ಮಾರ್ಚ್ ಚೆನ್ನಾಗಿ ನಡಿಯಪ್ಪ ಸುಮ್ಗ ಈ ಮನಸ್ಸು ನೀನು
ನಡಿ ಸುಮ್ಕ ಅದ್ನು ವಿಡಿಯೋ ಮಾಡ್ತಾರ.
ದೊಡವ ಇದು ಜ್ಞಾನವಿಗೆ ಬಿರಿಯಾನಿ ತಗೋಬೇಕಂತೆ, ಅಳ್ತಾ ಇದ್ದಾಳಂತೆ ಬಿರಿಯಾನಿ ಕಬಾಬ್ ಬೇಕು ಅಂತ.
ತಕ ನಡಿ ಹಳ್ಳಿ ನಡಿ ಅಲ್ಲಿ ಐತಲ್ಲ ಹೋಟ್ಲು ನಡಿ.
ಕೋಟೆ ಕೋಟೆ ಏನ್ ಫಸ್ಟ್ ಹೋಟೆಲ್ ತಗೋಬೇಕು. ಗೈಸ್ ಇಲ್ಲಿ ಅವಾಗಲೇ ಗಣಪತಿ ಮಾಡ್ತವ್ರೆ. ನಮ್ ಸಬ್ಸ್ಕ್ರೈಬರ್ಸ್ ಯಾರೋ ಮಾತಾಡ್ಸ್ತವ್ರೆ ನಮ್ಮ ಅಪ್ಪನ. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಆರಾಮಾ? Thank you thank you bro. Guys ಇಲ್ಲಿ ಕಬಾಬು ಮೇಲೆ ಬಿರಿಯಾನಿ ತರ್ಸ್ಕೊಂಡವಳೆ ನಮ್ ಜ್ಞಾನವಿ. ಅವ್ರ ಅಪ್ಪ ಮೈಸೂರ್ಗೆ ಹೋಗಕ್ ರೆಡಿ ಆಗಿದ್ದು, ಇವಳು ಬಿರಿಯಾನಿ ಬೇಕು ಅಂತ ಆಟ ಹಿಡ್ಬಿಟ್ಟು
ನೋಡಲಿ ತೊಳೆದು ಮಡಿಕತ್ತಿಂದ.
கோடி கண்களும் போதாது அழகான ஓ முகம் பார்க்க.
ಎಂತ ನೋಡುದಡವಾ ಕಿತ್ತೋದ್ ನನ್ ಸಂತಿ.
ಕೊಟ್ಟುಡು
ನಾನ್ ತಂದ್ಕೊಂಡಿದ್ ಕಣೆ ನಂಗೂ ಕೂಡ.
ಕೊಟ್ಟುಡು ಸರತ್ ಬಂದ.
ಗುರು ನಿಂಗೂ ಒಂದ್ ಪೀಸ್ ಕೊಡ್ನಿಲ್ವಂತಲ್ಲ ಗುರು ಜ್ಞಾನವಿ. ಏನಂತ ಕಿತ್ಕೊಬಿಡ್ತ?
ಹ್ಮ್ ಕೊಡ ತಿಕ್ಕ ಮುಚ್ಕೊಂತಂದು
ಏನಂತ?
ತಿಕ್ಕ ಮುಚ್ಚ ಕೊಡು.
ಗೈಸ್ ಹಟ್ಟಿಗೆ ಬಂದವು ಎಷ್ಟು ಸಕ್ಕದಾಗಿ ಕಾಣಿಸ್ತದೆ ನೋಡಿ ನಮ್ಮ ಹೊಸ ಕಾರು. ಗೈಸ್ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಬಂದವ್ರಂತೆ, ಬನ್ನಿ ನೋಡವ ಯಾರು ಅಂತ. ಗೈಸ್ ನಮ್ಮ ಹಟ್ಟಿಗೆ ಫ್ಯಾನ್, ನಮ್ಮ ಅಪ್ಪನ ಫ್ರೆಂಡು ಫ್ಯಾನ್ ತಂದಿದ್ದು ಸುಮಾರು ದಿವಸ ಆಗಿತ್ತು, ಹೆಚ್ಚು ಕಮ್ಮಿ ಒಂದ್ ಎರಡು ತಿಂಗಳ ಮೇಲಾಗಿತ್ತು.
ನಮ್ಮ ಅಪ್ಪನ ಫ್ರೆಂಡು ಅವನು ಕೆಲ.
ಇವಾಗ ಫಿಟ್ ಮಾಡಿಸ್ತಾರೆ. ಗೈಸ್ ಯಾರೋ ಎರಡು ಆಟೋದಲ್ಲಿ ಬಂದವ್ರಂತೆ. ಏಯ್ ನೀ ಕರ್ಕ ಬಂದ? ಹಾ ಗೈಸ್ ಒಂದ್ ಫ್ಯಾಮಿಲಿ ಪೂರ್ತಿ ಬಂದ್ಬಿಟ್ಟವ್ರೆ. ಬನ್ನಿ ಅಮ್ಮ ಮನೆಗೆ, ಬನ್ನಿ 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 ಅಮ್ಮ ಮನೆಗೆ. ಇವ್ ಇವ್ರ ಅಪ್ಪ ದೊಡ್ಡನ್ ಮಗ, ಅಪ್ಪ ದೊಡ್ಡನ್ ಕಿರಿ ಮಗ. ಯಾರ? ನಮ್ ಹೆಂಡತಿ ಮನೇಲಿ ಅವಳೆ. ಚೆನ್ನಾಗಿರ್ತಾವ ವಿಡಿಯೋಸ್ ಎಲ್ಲ. ಬಂದಿದ್ದೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗೆ. ಏ ಚಿಲ್ಲಾರಿ ಹಾಯ್ ಹೇಳು ಬ್ಲಾಗ್ಗೆ. ನಿನ್ ಹೆಸರೇನು? ಮೇಘನಾ. ಸಿಕ್ಕಾಪಟ್ಟೆ ಸಿಡಿತಾಳೆ ಗೈಸ್ ಅವಳು ಚಿಕ್ಕ ಹುಡುಗಿ. ಹಾ ಓಕೆ ಓಕೆ ಬಾಯ್. ಗೈಸ್ ನಮ್ಮ ಮಟ್ಟಿಗೆ ಕೊನೆಗೂ ಹೊಸ ಫ್ಯಾನ್ ಬತ್ತು ಹಾಕೊಟ್ಟವರು ವೆಂಕಟರಮಣವರು. Thank you so much ಅಣ್ಣ. ತಿರುಗ್ತು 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 ತಿರುಗ್ತು. ಓಹೋ ಖುಷಿ ಆಗ್ಬಿಟ್ಟಿಯಲ್ಲಪ್ಪ. ಹೊಸ ಫ್ಯಾನ್ ತರ್ಲಿ ಅನ್ಬಿಟ್ಟು ಇವನು ಹಳೆ ಫ್ಯಾನ್ ನಗ್ಗಾಕ್ಬಿಟ್ಟಿದವನು ಇವನು ಅಂಥವ್ನು ಇವನು ನಮ್ಮಣ್ಣ.
ಸಾಕಲ್ವ ಅಷ್ಟೇ ಸುಮ್ಮನೆ.
ಬಿಡೋಣ, ನನ್ನ ಕೈಯಲ್ಲಿ ಆಫ್ ಮಾಡ್ತೀನಿ ಲಡ್ಡು ಮುತ್ತೆ ತರ.
ಲಡ್ಡು ಮುತ್ಯನ ಅವತಾರ.
ಆಫ್ ಮಾಡಪ್ಪ.
ಏನು ಬೇಡ, ಮುಚ್ಕಂದ
ಗೈಸ್ ನಮ್ಮ ಅಮ್ಮ ಅಡುಗೆನ ಫಿಲ್ಟರ್ ನೀರಲ್ಲಿ ಮಾಡ್ತಾರೆ.
ವಾ ಇನ್ನೇನು?
A few moments later.
ಯಾವ್ದೋ ಒಂದು ಕಂಟೆಂಟ್ಗೆ ಶರ್ಟ್ ಪೂರ್ತಿ ಪಗಾರ ಮಾಡ್ಬಿಟ್ಟು ಲೋಫರ್ ಬಿಡೋದೆ ಹಿಂಗೂ ಹೊಡೆದಾಕ್ತಾರಲ್ಲ ಹಾಕ್ತೀನಿ ಅಂತ ಸಿಕ್ಕಿದೆ ಚಾನ್ಸ್ ಅಂತ ಮೇಡಮ. ಗೈಸ್ ಯಾವ್ದೋ ಒಂದು ಕಾಮಿಡಿ ಯೂಸ್ ಮಾಡ್ಬೇಕಾಗಿತ್ತು ಅಂದ್ಬಿಟ್ಟು ನೋಡಿದ್ರೆ
ಅಯ್ಯೋ ಚೆನ್ನಾಗಿರೋ ಸರಟ್ನೆ.
ಲೋ
ಅಯ್ಯೋ
ಲೋ ಬಸ್ ಹರ್ದಾಕ ಇದೇ ಕ್ಲಿಂಗ್ ಹರ್ದಾಕಿದ್ಯಾ? ಗೈಸ್ ಯಾವ ರೇಂಜ್ ಹರ್ದೈತ್ ನೋಡಿ.
ಹೇಗಿದ್ದೆ ಹೇಗಾದೆ.
ಆನಾಗಿದ್ದ ಹಾ ಬೇಡ ಸರತು ಕಣ್ಮರಿ ಹಂಗದ, ಸರತು ಕಣ್ಮರಿ ಹಂಗದ, ಅದು ಬೇಡ.
ಇವಾಗ ನಿನ್ ಶರ್ಟ್ ಹೊರ್ದಾಕ್ಬೇಕು. ಏನಾಗಲ್ಲ.
ವಾ.
ಏ ನಂಗೆ ವಿಡಿಯೋ ಮಾಡ್ ಸರತು, ಸರ್ಟ್ ಅರ್ಧ ಪಡ್ಕೊಂಡು ಸರತು, ನಿಜ ನಾನು ಪ್ರಾಮಿಸ್ ಹೇಳ್ದವ್ನಿ.
ಏ ನಿಂಗೊಂದು ತಲೆ ಮೇಲೆ ಮೆಂಟಲ್. ಮುಚ್ಕೊಬಿಡು, ನನ್ನ ಶರ್ಟ್ ಹೆಂಗಿಲ್ಲ ಬಿಟ್ಟೆ.
ಅಲ್ಲಿ ಮೈಕೆಲ್ಲ ಯಾಕೆ ಹೊಡೆದಾಡ್ತಿದ್ಯಾ?
ಅಯ್ಯೋ ಮೈಗೆ ಹೊಡೆದೈತಲ್ಲ ಇದು.
ಬಿಡು, ಮೈಕೆ ಹೊಡೆದಿದ್ದೆ ಮೆಟ್ಲು ಮುದವೆ ಒಳ್ಳೆ ಕಾಯಿ ದಡಿ ಹಂಗ ಆಡ್ತೀಯಲ್ಲ ಮುದವೆ.
ನನಗೆ ನನಗೆ ಕುಡಿತದೆ,
ಮಗ ಸೇರ್ಸಿ ಹೊಡೆದಾಕ್ಬಿಡ್ತೀನಿ ನಾನು.
ನನಗೆ ಕುಡಿತದೆ. ಲೂಸ್ ಉಂಟದೆ ನಿಂಗ.
ನಿಂಗ್ ಏ ತಡಿಯ,
ಹ್ಮ್ ನನ್ನ ಶರ್ಟ್ ಅದಕ್ಕೆ ನಡೆದ ಪುಲ್ಲ.
ಈ ತಡಿಯ ತಡಿಯ ಮ್ಯಾಗ್ನೆಟ್ ಎಲ್ಲ ಆನ್ ಮಾಡ್ತೀಯಲ್ಲೋ. ಮುದವೆ ಮಕ ನೋಡು, ಮುದವೆ ಮಕ ಹೆಂಗಿದ್ದ ದಡಿ ಮುದವಿಗೆ ಅಲ್ಲಿ ಬೇಡ.
ಇನ್ನೇ
ಥೂ ತಡಿಯ, ಈ ಬಡ ಮುದ ತಡಿ ಮುದವಿ
ಹ್ಞೂ ತರಿ ಕರೆ
ಏಯ್.
ಬರೀ ಮೈಯಲ್ಲ ಅವನಿಗೆ ಹೊಡೆದ್ಬಿಡ್ ಅಲ್ಲೇ
ಸರತು ಸಸಂಕು ನೋಯ್ತ ಕಣ್ ಸಸಂಕು.
ಬಿಡ.
ಯಾವಾಗ ಮುದಗಡೆ ತೆಗಿ ಸರ್ಟ್ ನೋಡ್ಕೊ ಹೊಟ್ಟವ್ರಿತ್ತ ಮುದಗಡೆ.
ಮೋ ಆಕ್ಟಿಂಗ್ ಮಾಡಮ್ಮ, ಓವರ್ ಆಕ್ಟಿಂಗ್ ಮಾಡ್ಬೇಡ ಮಾಡಮ್ಮ. ಇಲ್ಲಿ ನೋಡಮ್ಮ, ಹಂಗೆ ಎಕ್ಸ್ಪ್ರೆಷನ್ ಕೊಡು.
ಅಯ್ಯೋ
ಹಾ, ತಲೆ ಮೇಲೆ ಕೈ ಹೊತ್ಕೊಂಡಿರೋದು ಏನೋ ಗಾಬ್ರಿ. ಏಳು ಕೈ ತಲೆ ಮೇಲೆ ಹೊತ್ಕೊಂಡು ಗಾಬ್ರಿ. ನಾನು ಸಸಂಕು ಜಗಳ ಆಡ್ತಾವಿ, ಸಿಕ್ಕಾಪಟ್ಟೆ ಜೋರ್ ಜಗಳ, ನಂಗೆ ರಕ್ತ ಬರ್ತದೆ. ಮಾಡಮ್ಮ.
ಹೋಗಿ ಸುಮ್ಮನೆ ಸುಸ್ತಾದಂಗೈತೆ.
ನಮ್ಮ ಅಮ್ಮನ ತಮ್ನೇಲ್ ಫೋಟೋ ಎಕ್ಸ್ಪ್ರೆಷನ್ಗಳಿಗೆ
Five minutes later.
ನಿನ್ಗೇನಿಲ್ಲ ಚಡ್ಡಿ ಅಬ್ಬಬ್ಬಬ್ಬಲು, ನನಗಿಂತ ನೀನೇ ಸಖತ್ತ ಕಾಣ್ತೀಯ. ಬಲ ಸಸಾಂಕರ ಬಲ, ಮೂವಿಗೆ ಹೋಗುವ. ಮೂವಿಗೆ ಯಾಕೆ ಬರಲ್ಲ?
ಯಾಕೋ ಬೇಜಾರು ಇವತ್ತು.
ಇಲ್ಲ, ಹಂಗೆ ಒಂದ್ ಗುಡ್ ರೋಡಿ ಹಂಗೆ ಬೇಜಾರಾಗ ಹೊಂಟೋಡ್ಬೇಕು. ಇಲ್ಲ, ನಾನೊಂದ್ ಗಟ್ ಹೊಡಿತೀನಿ ನೋಡು, ಬಂದ್ಬಿಟ್ಟು ಹತ್ರಕ್ಕೆ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು.
ಬೇಜಾರಾಯ್ತಾ?
ಇನ್ನೂ ಬೇಜಾರಾಯ್ತದ ಗಡ್ರ ಹೊಡೆದ ತಕ್ಷಣ.
ಯಾಕ? ನೀ ನೀನ್ ನೀನ್ ಗುಡ್ ರೋಡಿ, ನನ್ ಬೇಜಾರೆಲ್ಲ ಉಂಟಾಯ್ತು. ಗುಡ್ ರೋಡಿ. ಏ ಬಾ ಮುದಾವೆ, ನಾನೇನ್ ಶರ್ಟ್ ಎಲ್ಲ ಅರ್ಧಾಕ್ತೀನಿ ಬರ್ನಿಲ್ಲ ಅಂದ್ರೆ.
ಇಲ್ಲ, ಅರ್ಧ ಅಲ್ಲಿ ಬೇಕಾರ ತಲೆ ಕೆಡ್ಸ್ಕೊಳಲ್ಲ.
ಏ ಮುದಾವೆ ಮುಚ್ಕೊ ಬಾ, ಮೂವಿ ಟಿಕೆಟ್ ಬುಕ್ ಮಾಡ್ತವನೆ ಬಾ ಮುಚ್ಕೊಂಡು. ಏ ಬಿಡ, ನಾನೇ ಹಾಕತ್ತೀನಿ ಬಾ. ಆಯ್ತು, ನಿಜ ಬಾ ಆಯ್ತು ಉಂಕಣನ್ ಬಾ.
ನಿಜವಾಗ್ಲೂ ಸೀರಿಯಸ್ಲಿ ನಾನು ಬರ್ಲ ಕಣಪ್ಪ.
ನಿನ್ ನಾನೇ ಹಾಕೋಣ ಕಣ್ ಬಾ, ನನ್ನ ಮಗನೇ. ತುಂಬಾ ಜಿನಳಿನ ಬತ್ತಾನೆ ಕಣ್ ಬಾ.
ಫಿಗರ್ಗಳು ಬತ್ತರ ಬಾಮುದೇವಿ ಮಾಲಲ್ಲಿ, ಫಿಗರ್ಗಳು ಬತ್ತರ ಅಲ್ಲಿ ಮಾಲಲ್ಲಿ.
ಕಪ್ ಕಪ್ ಇದೆ ಫಿಗರ್ ಫಿಗರ್ಗಳು ಬರ್ತಾರೆ ಬರ್ತಾರೆ, ಒಳ್ಳೊಳ್ಳೆ ಫಿಗರ್ಗಳು ಬರ್ತಾರೆ. Double eight four five six ಎಲ್ಲ ಚಡ್ಡಿ ಎತ್ಕಪ್ಪ ಮೇಕೆಲ್ಲ, ಚಡ್ಡಿ ಎತ್ಕೋ.
ಕಣ್ಣಲ್ಲಿ ಜೂಮ್ ಹಾಕೊಂಡು.
ಶಶಿಕಲಾ, ನಾನು ಶಶಾಂಕಣ ಫಿಲಮ್ ಹೋಯ್ತವೆ ಇವಾಗ.
ಯಾವಾಗ ಏ ಸರತು ಸುಮ್ಮನೆ ತಲೆ ಕೆಡ್ಸ್ಬೇಡ ಸುಮ್ಮನೆ. ನಾವು ಬರ್ತೀವಿ, ಅಪ್ಪ ನಿಮ್ಮ ಅಪ್ಪ ಯಾರೋ ಹೋಗೋ ಇನ್ನೊಂದಿನ ಬಾ.
ಇದು ನಾಳೆ ತಿರ್ಗಿ ಹೋಗಂಬಿಡು ಬೇಕಾರ.
ಬೇಡ ಬೇಡ
ಅಮ್ಮ ನಿನ್ ಕರ್ಕೊ ಹೋಗಲ್ಲ ಅಂತೀನಿ, ನಾಳೆ ಹೋಗಂಬಿಡಮ್ಮ, ಪ್ಲೀಸ್ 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 ಪ್ಲೀಸ್.
ಬೇಡ, ಇನ್ನೊಂದಿನ ಹೋಗ.
ಅಮ್ಮ ಏ ಇಲ್ಲ ಕಣಿರಮ್ಮ, ನಾನು ಇವಾಗ ಇದು ಮೂವಿ ರಿವ್ಯೂ ಮಾಡ್ಬೇಕು ಗೈಸ್. ಕೂಲಿ ಮೂವಿಗೆ ಹೋಯ್ತಾ ಇರೋದು. ಕೂಲಿ ಮೂವಿ ಹೆಂಗದೆ ಅಂತ ಸುಮಾರು ಜನ ಕಮೆಂಟ್ ಅಲ್ಲಿ ರಿವ್ಯೂ ಮಾಡಿ ಅಂತ ಕೇಳ್ತಿದ್ರಲ್ಲ, ಇವತ್ತು ಹೋಗಿ ನೋಡ್ಕೊಂಡ್ ಬಂದ್ಬಿಟ್ಟು ರಿವ್ಯೂ ಮಾಡ್ತೀನಿ ಹೆಂಗದೆ ಅಂತ. ಮಾತಾಡಮ್ಮ.
ವೆಂಕಟೇಶ ನೀನು ಕಾ ಹೋಯ್ತಿದ್ದೆ ಮೈಸೂರ್ಗ, ಇವನ್ ಕೈಲಿ ಕೊಡ್ಬೇಡ ಕಾರ, ನೀನೇ ಓಡಿಸ್ಕೊಬಪ್ಪ.
ಸರಿ ಗೈಸ್, ನಮ್ಮಮ್ಮ ನಾ ಕಾರ್ ತಗೊಂಡೈತೆ ಅನ್ಬಿಟ್ಟು ವೆಂಕಟೇಶ್ ನನಗೆ ಫೋನ್ ಮಾಡಿ ಹೇಳ್ಸ್ತಿರೋದು, ನೀನೇ ಓಡ್ಸಪ್ಪ ಕಾರ ಅಂತ. ಅಪ್ಪ ಪಿಕ್ಚರ್ ಹೋಯ್ತು ಕಣಪ್ಪ.
ಹ್ಮ್ ಏನಪ್ಪ ಇಷ್ಟೊತ್ತಿನಲ್ಲಿ ಒದ್ರ ಜಾಡ್ಸಿ ಈಗ
ಹ್ಞೂ ಕಣಪ್ಪ. ಅಪ್ಪ ಹೋಗಿ ಬಂದ್ಬಿಡ್ತೀನಿ ರಘುಣ, ನಾನು ಎಲ್ಲ ಹೋಯ್ತಾ ಇರೋದು.
ಬೇಡ, ಇಷ್ಟೊತ್ತಿನಲ್ಲಿ ಹೋದ್ರಲ್ಲ
Please daddy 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 please daddy.
ಯಾರು ಹೋಗಿ ಇಷ್ಟೊತ್ತಿನಲ್ಲಿ ಹೋದಾರ?
ಗೈಸ್, ನಾವು ಊಟ ಬಂದ್ರೆ ಊಟ ಮಾಡಲ್ಲ ಅಂದ್ಬಿಟ್ಟು ನಮ್ಮಮ್ಮ ಆಲ್ರೆಡಿ ಊಟ ಕಳ್ಸ್ಬಿಟ್ಟಿದೆ. ಏಳು ಗಂಟೆಗೆ ಊಟ ಇವತ್ತು. ಗೈಸ್ ಊಟ ಮುಗೀತು. ಶಶಿಕಲಾ ಟಾಟಾ ಬಾಯ್ ಬಾಯ್. ಅಪ್ಪ ಬರ್ತೀನಪ್ಪ, ಟಾಟಾ ಬಾಯ್ ಬಾಯ್ ಕಣಪ್ಪ. ಗೈಸ್ ಬನ್ನಿ ಹೋಗೋ, ಟೈಮ್ ಆಗ್ಬಿಟ್ಟದೆ. ಏನೋ ಮಗಳೇ, ನಿಮ್ಮ ಅಪ್ಪ ನಾನು ಮೂವಿಗೆ ಹೋಯ್ತಾವಿ, ಬತ್ತೀಯ ನೀನುವೇ ಮೂವಿಗೆ? ಫಿಲಮ್ ಫಿಲಮ್ಗೆ ಬತ್ತೀಯಾ? ಬತ್ತೀಯಾ? ಬೇಗ ಬಾ ಮತ್ತೆ, ಓಡ್ಬಾ. ಬರ್ಲಿ ಜ್ಞಾನವೇನು ಬರ್ಲಿ ಬಿಡಕ, ಫ್ರೀ ಟಿಕೆಟ್ ಇವ್ರಿಗೆಲ್ಲ. ಬಾ ಬರ್ಲಿ ಬಿಡಕ, ಏನಾಗಲ್ಲ, ಬಾ ಬಾ. ಗಾಯ್ಸ್ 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 ಎಲ್ಲ ಬನ್ನಿ. ಲೋ ಬೇಗ ಹತ್ಬಿಡ್ರಿ, ಬೇಗ ಹತ್ಬಿಡ್ರಿ, ಇಲ್ಲ ಹಿಂದೆ ಕುತ್ಕೋಬೇಕಾಯ್ತದೆ. ವಿಜಯ್ ನೀನೇ ಹಿಂದೆ ಕುತ್ಕೋಬೇಕಾಯ್ತ. ವಿಜಯ್ ಬಾ, ತೊಡೆ ಮೇಲೆ ಕುತ್ಕೋ ನೀನು, ತೊಡೆ ಮೇಲೆ ಕುತ್ಕೋ ಬಾ.
ಏಯ್ ಅಣ್ಣ ತಂಗಿ ಏನಿಲ್ಲ ಹೋಗು, ತಂಗಿ ನೀವು ಒಬ್ರು ತೊಡೆ ಮೇಲೆ ಅಪ್ಪ ತೊಡೆ ಪಡೆ ಎಲ್ಲ ನೋವು ಮಾಡ್ಕೊಳಕ ನಿನ್ ತೊಡೆ ಮೇಲೆ.
ಬನ್ನಿ ತೊಡೆ ಮೇಲೆ ಕುತ್ಕೋಬಿಡು. ಏ ಬಾ, ಏನಾಗಲ್ಲ. ಏ ಬಾ ಮಗ. ಗೈಸ್, ಇಷ್ಟ ದಿವಸದಲ್ಲಿ ಮೊದಲನೇ ಸತಿ ಸೆವೆನ್ ಸೀಟರ್ ಪೂರ್ತಿ ಯೂಸ್ ಆಯ್ತದೆ. ಇನ್ನ ವೆಂಕಿ ಅಣ್ಣ ನಮ್ಮ ಗುಡ್ರ ಅವರು ಒಂದ್ ಗುಡ್ರ ಆಗ್ಲಾಗ ಶಶಾಂಕ್ ಅಲ್ಲಿ ನೋಡಿ, ಲಾಸ್ಟ್ ಅಲ್ಲಿ ಒಂದು ನಮ್ ಪಾಪು ಲಾಸ್ಟ್ ಅಲ್ಲಿ ಕೂತದ.
ಇರ್ಲ ಹಂಗಲ್ಲ ಕಣಿರ್ಲ. ಲೋ ಬರ್ತಿರ್ಲಿ ಹಿಂದಕ್ಕ ಬರ್ತಿರ್ಲಿ
ಓಯ್ ಪಾಪು ಬಾರ ಮುಂದೆ.
ಬರಲ್ಲ ಪಾಪು.
ಹೋದೆ ಹಿಂದಕ್ಕ.
ಇಲ್ಲಿ ವಿಜಯ್
ಈಗ ಬಿಡು.
ನಡಿ ಕಾರ್ ಓಡಿಸ್ತಾರೋದು ರಘುಣ.
ನೀವಿಬ್ರು ಅಣ್ಣ ತಂಗಿ ಆಗೈತಲ್ವಾ? ಅವ್ರ ತಂಗಿ ಆಗಾಯ್ತು, ಮುಗೀತು.
ಏ ಇಲ್ಲ, ನೈಟ್ ಹೊತ್ತಲ್ಲಿ ಮಾತ್ರ ನಾವು ಗಂಡ ಹೆಂಡತಿ.
ಅದೇ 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 ಗ್ಯಾರಂಟಿ ಮೇಲೆ ಮುಂದೆ ಕಳ್ಸಿರೋದು ಅವನ್ನ.
ಬೆಳಗ್ಗೆ ಬೆಳಗ್ಗೆ ಹೊತ್ತಲ್ಲೆಲ್ಲ ಅಣ್ಣ ತಂಗಿ, ನೈಟ್ ಹೊತ್ತಲ್ಲಿ ಗಂಡ ಹೆಂಡತಿ.
ಅದೇ ಗ್ಯಾರಂಟಿ ಮೇಲೆ ಮುಂದೆ ಕಳ್ಸಿರೋದು ಕಣ.
ಏನು ಕಾಣ್ತಾ ಇಲ್ಲ, ನಾವು ಹಾಕೋ ಸ್ಟೆಪ್ಪಲ್ಲಿ ಕೆಲ್ಸ ಇಲ್ಲದಿದ್ರು ಟಾಪ್ ಬಾಟಮ್ ಕಾಂಚಲೆ. ಆಕ್ಷನ್ ಮಾಡಿ. ಸ್ಟಾರ್ಟಿಂಗ್ ಅಲ್ಲಿ ಹುಮ್ಮಸ್ಸಲ್ಲಿ ಕುತ್ಕೊಬಿಟ್ಟು ವಿಜಯನ ಇವಾಗ ಕುರ್ಸ್ಕೊಳಕ್ ಆಗಲ್ಲ, ಅದಕ್ಕೆ ಹಿಂದಕ್ಕೆ ಕಳ್ಸ್ಬಿಟ್ಟೆ. ವಿಜಯ್ ಥೂ ಮೋದದೆ ಹಿಂದೆ ನಿನ್ ಮಗನ್ ಜೊತೆ ಕುತ್ಕೋ ಮಗನ. ಗೈಸ್ ಕೊನೆಗೂ ಬಂದಿಳಿದು. ಮೂವಿ ಇರೋದು ಎಂಟು ಗಂಟೆ ಹತ್ತು ನಿಮಿಷ, ನಾವು ಬಂದಿರೋದು ಎಂಟು ಗಂಟೆ ಹದಿನೇಳು ನಿಮಿಷಕ್ಕೆ. ಆಲ್ರೆಡಿ ಮಮ್ಮಿ ಮೂವಿಲೂ ಅಷ್ಟೇ ಸೀಟ್ ಮೇಲೆ ಸೀಟ್ ಕುರ್ಸ್ಕೊಳ್ಳೋದು. ಈ ಎರಡನೇ ಗಂಟೆ ಬಿಟ್ಬಿಡು ಸೈಡ್ ತಳ್ಬಿಡ.
ಏನೇ ಬೇಕು
ಏ ಅದು ಬೆಳಿಗ್ಗೆ ಹೊತ್ತು ಮಾತ್ರ. ಅಯ್ಯೋ ಯಾರ ನಡ್ರೋಡಲ್ಲಿ ನಿಂತ್ಕೊಂಡ್ ಬಾ. ಗೈಸ್ ನಮ್ಮ ಗಾಡಿನ ಪಾರ್ಕ್ ಮಾಡಾಯ್ತು. ವಾಡು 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 ವಾಡು. ಗೈಸ್ ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಅದೇ ಅನ್ಕೊಳ್ರಿ. ಇವಾಗ ನಾವ್ ಎಂಟ್ರಿ ಕೊಡ್ತೇವೆ ಬ್ರೋ. ಮೂರನೇ ಸ್ಕ್ರೀನ್,
ಆರು ಒಂದಲ್ಲ
ಮೂರು ಆರಲ್ಲ, ಮೂರು ಮೂರನೇ ಮೂರನೇ ಸ್ಕ್ರೀನ್.
ಮೂರಂತೆ.
ಒಂದೊಂದು ಬಿಟ್ಕೊಡಿ ಹಂಗೆ. ಇಲ್ಲಿ ನಿಂತಿರೋರೆಲ್ಲ ಅಲ್ಗಾಡ ಬಿಡ್ಬೇಕು ಹಂಗೆ. ಗೈಸ್ ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗ್ಬಿಟ್ಟದೆ. ಇದೇ ಏನಿಲ್ಲ ಬಿಡು. ಗೈಸ್ ಜನಗಳು ಸುಮಾರು ಜನ ಬಂದ್ಬಿಟ್ಟವ್ರೆ.
Entry next level, entry ultimate. ಇಲ್ಲ ಬಾ, ಇವಾಗ ಹೋಗಿದ್ ಬರವ, ಇವಾಗ ಹೋಗಿದ್ ಬರವ.
ನಾವು ಐ ಒಬ್ಬಡ ಕಣ.
ಅಯ್ಯ
ನನ್ ಕಂಡ
ಗೈಸ್, ಫಸ್ಟ್ ಹಾಫ್ ಮುಗೀತು. ಏನ್ ಅನಿಸ್ತು ಫಸ್ಟ್ ಹಾಫ್ ನೋಡ್ಬಿಟ್ಟು?
ಈ ನನ್ ಮಕ್ಳದ ಅರ್ಧ ಅವ್ರದೇ ತರ
ಗೈಸ್
ನನ್ ಪಕ್ಕ ಕೂತ್ಕೊ ಬಿಸಿಲು ಹೊಡೆದೇ ಹೊಡೆದೇ ಅರ್ಧ ತಲೆ ಕೆಟ್ಟಾಕೋದಾನ.
ಗೈಸ್ ಯಾರೋ ಒಂದ ಇಬ್ರು ಮೂರು ಜನ ಅನ್ಕೊಳ್ಳಿ ಫುಲ್ ಟೈಟ್ ಆಗ್ಬಿಟ್ಟವ್ರ ಅವರು. ಹೆವಿ ಸೈಕ್ ಮಾಡಿದವ್ರೆ ಒಳಗಡೆ ಕುತ್ಕೊಂಡು. But first half next level ಆಗಿತ್ತು. ಲೇ ಲೇ ಗೈಸ್, ಮೂವಿ ಮುಗೀತು ಬ್ರೋ. ಏನ್ ಅನಿಸ್ತಾ ಅಲ್ಲ, ಮೂವಿ ಏನ್ ಅನಿಸ್ತು?
ಓಯ್ ಸೂಪರ್ ಮೂವಿ. ಏಯ್ ನನ್ ಚಿನ್ನು ಕೂರ್ಸ್ಕೊಂಡಿಲ್ಲ, ಅದೇ ಬಂಬಾಟ್ ಮೂವಿ ತೋರ್ಸ್ಲು.
ಲಾ
ಗಡ್ರ ಗಡ್ರಾಕ್ಲ ಹಂಗೆ ಮೂವಿ ಹೆಂಗಿತ್ತು
ಲಾ ಮೂವಿ ಲಾ ಈಗ ಮೂವಿ ಹೆಂಗಿತ್ತು ಅಂತ ಹಂಗೆ ಗುಟ್ಟು ಹೊಡೆದ್ ಬಿಡು ಹಂಗೆ.
ಇವ್ರಿಗಂತೂ ಇವ್ರೆಲ್ಲ ಪಾಪ ಅವ್ರಿಗಂತೂ ಫುಲ್ ಕೊಡೋದು ಬಿಡ್ರ.
ಹೆಂಗಿತ್ತು ಮೂವಿ ಅಂತ? ಮೂವಿ ಹೆಂಗಿಲ್ಲ?
ಚೆನ್ನಾಗಿತ್ತು.
ಗುಡ್ ಗುಡ್ ಅಂತ ಒಂದು ಗುರುಡಿ ಹೆಂಗೆ ಎಲ್ಲ ಥಿಯೇಟರ್ ಅಲ್ಲಿ ಇರೋರೆಲ್ಲ ಗಡ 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 ಅನ್ಬಿಡ್ಬೇಕು. ಬ್ರೋ ಮೂವಿ ಹೆಂಗಿತ್ತು ಬ್ರೋ?
ಸಖತ್ತಾಗಿತ್ತು.
ಸೂಪರ್ ಸೂಪರ್ ಮೂವಿ.
ಆ ಮ್ಯಾ
ಅದ್ರಲ್ಲಿ ನಮ್ಮ ಉಪ್ಪಿ ಬರ್ತಾರಲ್ಲ ಸೈಕೋ.
ಮ್ಯಾ ಅಲ್ಲಡೆ ಮೂವಿ ಹೆಂಗಿದೆ ಮ್ಯಾ?
ಏ ಆದ್ರೂ ರಚಿತ್ರಮ್ ಆಕ್ಟಿಂಗ್ ಮಾತ್ರ ಚಿಂದಿ ಮಸ್ತ್.
ಸೂಪರ್. ಮಸ್ತ್ ಲೆವೆಲ್.
ಲಾ ಲಾ ಜಿನಳಿ ಓ ಇಲ್ಲೊಳ್ಳು ಮೂವಿ ಹೆಂಗಿತ್ತು ಹೇಳಮ್ಮದವೆ?
ಯಾವ ತರ ಕಾಣ್ತದೆ ನೀವು?
ಇವ್ನು ನೋಡಿ, ಇವ್ನು ಏನು ಹೀರೋ ತರ ಫೀಲ್ ಕೊಡ್ಕೊಂಡಿದ್ರೆ. ಹೆಂಗಿತ್ತು ಮೂವಿ ಹೇಳು?
ಅವ್ರಿಗೆ
ಕನ್ಫ್ಯೂಸ್ ಗೈಸ್. ನನ್ಗೆ ಮೂವಿ ಏನ್ ಅನಿಸ್ತು ಅಂದ್ರೆ, ರಜನಿಕಾಂತ್ ಅವರು ಸಿಕ್ಕಾಪಟ್ಟೆ ದೊಡ್ಡ ಸ್ಟಾರು. ಅವ್ರ ಮೂವಿ ಬಗ್ಗೆ ಏನು ಮಾತಾಡಂಗೆ ಇಲ್ಲ ಬಿಡಿ. ಅವ್ರ ಆಕ್ಟಿಂಗ್ಗೆ ಯಪ್ಪ ಅಲ್ಟಿಗೆ ಅಲ್ಟಿಮೇಟ್ ಅನ್ಕೊಳ್ರಿ ರಜನಿಕಾಂತ್ ಅವ್ರ ಆಕ್ಟಿಂಗ್. ಅದ್ರ ಬಗ್ಗೆ ಏನು ಮಾತಾಡಂಗೆ ಇಲ್ಲ. ನೆಕ್ಸ್ಟ್ ಲೆವೆಲ್ ಅವ್ರ ಆಕ್ಟಿಂಗ್ ಮಾತ್ರ. ಅಷ್ಟೇ ಗೈಸ್, ರಜನಿಕಾಂತ್ ಅವ್ರ ಮೂವಿ ಬಗ್ಗೆ ನನ್ಗೇನು ಮಾತಾಡ್ಬೇಕು ಅಂತ ಅನ್ಸ್ತಾ ಇಲ್ಲ. ಯಾವಾಗ್ಲೂ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಮೂವಿ.
ನಾಲ್ಕು ಸ್ಕ್ರೀನ್ ಕಣ.
ಎಲ್ರು ಬಂದು ಮೂವಿ ನೋಡಿ. Thank you. ಆಮೇಲೆ ಲವ್ you ಅಣ್ಣ. ಕಾರ್ಕಿ
ನಿನ್ಗೆ ಕೊಟ್ಟಲ್ಲ.
ವಾ
ಜಾಬಲ್ ಇಟ್ಕೊಂಡ
ಕಾರ್ಕಿ
ನನ್ ಜೋಬಳಗದ ಇಲ್ಲಿ.
ಲೇ ಲೇ ಕಾರ್ಕಿ ಎಲ್ಲ ಯಾರ್ ತಾವಿದ್ದು ಅಣ್ಣ?
ಏ ಇಲ್ಲ, ಅದೇ ಕೊಡ್ತೇನೆ ನಡಿ.
ನಿಮ್ ತಾವಿದ್ದ ಕಾರ್ಕಿ ಸರ್ ಅಣ್ಣ?
ನಾನು ಓಡಿಸ್ಕೊಂಡ್ ಬಂದ್ಮೇಲೆ ನಿನ್ಗೆ ಕೊಟ್ಟಿದ್ದು ಕಣ.
ನಾನ್ ನೀ ಇಟ್ಕೊಂಡೆ ಅಂದಲ್ಲಣ್ಣ ಬ್ರಾ.
ಕಾರೊಳಗೆ ಬಿಡ್ತಿ.
ಸೀರಿಯಸ್ ಆಗಿ ನಂತವ್ ಕಾರ್ಕಿ ಇಲ್ಲ ಅಣ್ಣ, ಕಾರ್ಕಿ ಇಲ್ಲ ನಂತವ್ ನಿಜವಲ್ವೇ. ಅಲ್ಲ ವಿಜಯ್, ಥಿಯೇಟರ್ ಒಳಗೆ ಬಿಟ್ಟಿರಂಗ ಬಾ ನೋಡ್ಕೊ ಬ್ರವ. ಲೇ ಬಾಂಬದವೆ ಸೀರಿಯಸ್ ಅಕ್ಕಲ್ಲ ಬ್ರೋ, ಬನ್ನಿ ಬ್ರೋ ನೋಡ್ಕೊ ಬರವ.
ನನ್ನ ಹೆಂಡತಿ ಬರ್ದ ಜಾಗ ನಾನು ಬರಲ್ಲ. ನನ್ನ ಹೆಂಡತಿ ಕರ್ಕಬಾ ಬರ್ತೀನಿ.
ಇಂಥ ಡೋಂಗಿ ಆಟ ಆಡಕ್ ಮಾತ್ರ ಚೆನ್ನಾಗ್ ಅವನಲ್ಲ, ಸಿರಗವನಲ್ಲ.
ಲೇ ಲೋ ಬಾಮದು ಲೋ ನೋಡ್ಕ
ಡೋಂಗಿ ಆಟ ಆಡೋ ಅಂದ್ರೆ ಚೆನ್ನಾಗ್ ಆಡ್ತಿದ್ದೆ.
ಲೋ ನಾ ಬರ್ತಾ ಇದೀನಿ ಅಂತ ಅಂದ್ಬಿಟ್ಟು ಕರೆಂಟ್ ನೋಡು ಯಾವ ತರ ಸಂಗ್ ಕೊಡ್ತೈತೆ.
ಡೋಂಗಿ
ಲೋ ಡೋಂಗಿ ಮಾದು,
ಬಪ್ಪ ಡೋಂಗಿ ಗಡ್ರ.
ಲೇ ಡೋಂಗಿ ಬಿಟ್ರ ಬಾ ನನ್ ಮಗನೇ.
ಇಟ್ಕೊ ಸಾಯಿಲ್ಲ ನೀನು.
ದಿನ ನೋಡ ಇಲ್ಲ ಸಾಯಿಸ್ಬಿಡ್ದ. ಗೈಸ್, ನಾನು ಕಾರ್ಕಿ ಎಲ್ಲೇ ಅದೇ, ಎಲ್ಲೂ ಹೋಗಿಲ್ಲ. ಗೈಸ್, ಇವಾಗ ಈ ಡೋಂಗಿಗಳು ಕರ್ಕೊಂಡು ಊಟ ಮಾಡಕ್ ಕೂತಾವೆ. ಡೊಂಗಿ ನಂಬರ್ ಒನ್ ಗುಡ್ರಾ ನೀನ ಕಳಲ್ಲ
ಡೋಂಗಿ ನಂಬರ್ ಒನ್ ಗಡ್ರಾನ ಕಳಲ್ಲ.
ಗುಡ್ರಾ, ಡೊಂಗಿ ಡೊಂಗಿ ನಂಬರ್ ಒನ್ ಗುಡ್ರಾ,
ಡೋಂಗಿ ನಂಬರ್ ಒನ್ ಗಡ್ರ.
ಡೊಂಗಿ ನಂಬರ್ ಟೂ ವಿಜಿ,
ಏಯ್ ಥೂ ನಡೆ.
ಡೊಂಗಿ ನಂಬರ್ ತ್ರೀ ಡೊಂಗಿ ನಂಬರ್ ತ್ರೀ ಕುಳ್ಳ, ಡೊಂಗಿ ನಂಬರ್ ಫೋರ್ ಶಶಾಂಕು.
ನಂಬರ್ ಒನ್ ನೀನು.
ಗುಡ್ರ ಸುಮಾರು ಆಡ್ದೆ ಇಂಕಳ
ಹೇಳಿಲ್ವಾ ಪಕ್ಕ ಸಿಗ್ನಲ್
ಯಾಕೆ ನನಗಿದೆ ಗುಡ್ರ.
ಸಿಗ್ನಲ್ ಇದ್ದೇ ಇರುತ್ತೆ ಅಂತ.
ಗೈಸ್, ಇವಾಗ ನಮ್ಮ ಪಾಪುಗೆ ಊಟ ತಿನ್ಸಕ್ ಬಂದವಿ. ತಿನ್ಸ್ಬಿಡ. ಏಯ್ ತಿನ್ಸಲ್ಲ. ಅವ ಅವನ್ ಕೇಳ, ಏ ಅವನ್ ಕೇಳಲ್ಲ.
ಪಾಪ ಪಾಪ ಪಾಪಗೆ ಏನಾದ್ರು ಚೀಪ ಕೊಡ್ಸ. ಏ ಇರ್ಲ ಸ್ವಲ್ಪ ಸೈಡ್ಸ್ ಏನೈತೆ sides? Kebab,
Chicken gravy
paratha chicken gravy. ಹಾ ಕಬಾಬ್
ಓಕೆ, ಕಬಾಬ್ ಅಲ್ಲ.
ತಗೋ ಬೇಡ, ಅದು ತಗೊಂಬನ್ನಿ, ಆಮೇಲೆ ಹೇಳೋ ತಗೋ.
ಬೇಡ Bro, fast bro.
ಪಾಪ ಅವನು ನೋಡೋದು ನೋಡ್ಬಿಟ್ಟು ಊದಿಟ್ಬಿಟ್ಟು.
ಓದದ್ ಬಿಟ್ರ ನಮ್ಮ ಮೈಸೂರು ಬಂದ್ಬಿಟ್ಟು.
ಇಲ್ಲಿರೋರ್ಗೆ ಕನ್ನಡ ಬರಲ್ಲ, ನಮ್ಗೆ ಇಂಗ್ಲಿಷ್ ಗೊತ್ತಿಲ್ಲ.
ಅಲ್ಲ ಕಣ, ಮೈಸೂರಲ್ಲಿ ನಾವ್ ಹಿಂಗ್ ಬರ್ದಾಡಂಗೈತಲ್ಲ, ಹೊರಗಡೆ ಹೋದ್ರೆ ಹೆಂಗ್ಲ ಇನ್ನಿಲ್ಲ.
ಗುಡ್ರ ಬಂದ್ಬಿಟ್ಟು ಫೋರ್ ಫೋರ್ ಅಂತೆ. ಅಣ್ಣಂಗೆ ಗೈಸ್, ತಂದ್ಕೊಟ್ರು ಬಿರಿಯಾನಿನ. ಒಂದೊಂದ್ರಲ್ಲಿ ಎರಡೆರಡು ಇಬ್ಬಿಬ್ರು ಹಂಚ್ಕೋಬೇಕು.
ಏ ನಂಗೆ ಒಂದು ಬೇಕು ನಡೆ ಮದವಿ.
ಗೈಸ್, ಎಲ್ಲ ಊಟ ಮಾಡ್ದು ಇವಾಗ ಅಟ್ಟಿಗೆ ಹೋಗೋದೊಂದು ಇವಾಗ ಅಟ್ಟಿಗೆ ಹೋಗೋದೊಂದು ಬಾಕಿ ಅಷ್ಟೇ. ಮ್ಯಾ ಕಿದಿಯಮ್ಮಿ ಚೆನ್ನಾಗಿ ಊಟ ಬಾ.
ಎ ಸಿ ಅಪ್ ಮಾಡಪ್ಪ. ಅಕ್ಕ ಎಲ್ಲ ಅರ್ಧಂಬರ್ಧ.
ಎಲ್ಲ ನನ್ ದುಡ್ಡೆಲ್ಲ ತಿಂದಿರೋದಂತ. ಥೂ ಮೂದಾವೆ, ಆಚ್ಕ ಮಾನ ಮರ್ಯಾದಿಲ್ಲ ಮೂದಾವೀಗ.
ಕಿತ್ತೋಳ. ಮತ್ತೆ ಗೈಸ್, ಇವಾಗ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಟೈಮು. ಇವಾಗ ಅಟ್ಟಿಗೆ ಬಂದು ಇವತ್ತಿನ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕಿ. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಈ ದಡಿಯ ನಿಂಗೆ ಗೊತ್ತಲ್ಲ ನಮ್ಮಣ್ಣ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಲವ್ you ಜಾಸ್ತಿ. ಟಾಟಾ, ಬಾಯ್.
영원하지 않다는 말은 믿지 않을래.